Hi, welcome back to my channel Lucky Tiffins. ಇಂದಿನ ಅಡಿಗೆ ಈರುಳ್ಳಿ ಪಕೋಡ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಒಂದೆರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು, ಉದ್ದುದ್ದ ಇರಲಿ ಈರುಳ್ಳಿ. ನಂತರ ಒಂದೆರಡು ಬೆಳ್ಳುಳ್ಳಿ ಹೆಸರನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ನಂತರ ಅದಕ್ಕೆ 2 ದೊಡ್ಡ ಸ್ಪೂನಲ್ಲಿ ಕಡಲೆ ಹಿಟ್ಟು, ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ನಂತರ 2 ಸ್ಪೂನ್ ಹಸಿಮೆಣ್ಸಿನ ಪುಡಿ ಚಿಕ್ಕ ಸ್ಪೂನಲ್ಲಿ, 1 ಸ್ಪೂನ್ ಅರಿಶಿನ, 1 ಸ್ಪೂನ್ ಧನಿಯಾ ಪೌಡರ್, 1 ಸ್ಪೂನ್ ಗರಂ ಮಸಾಲ ಪೌಡರ್ ಮತ್ತು 1 ಸ್ಪೂನ್ ಜೀರಿಗೆ, 1 ಸ್ಪೂನು ಸೋಂಪು ಕಾಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕೋಬೇಡಿ, ಗಟ್ಟಿಯಾಗಿ ಇರಲಿ, ಕಲಿಸ್ಕೊತಾ ಇರಬೇಕು. ಅದಷ್ಟೇ ಬರಬೇಕು. ತುಂಬ ರಫ ಬರಬೇಕಂದ್ರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಬೋದು. ಮಕ್ಕಳು ಈಗಲೂ ತಿನ್ನೋದಾದರೆ ಸ್ವಲ್ಪ ಸಾಫ್ಟಾಗಿ ಇರಲಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು ಇದ್ರೂ ಬೇಕಾದರೆ ಹಾಕೋಬೋದು. ಪಾಲಕ್ ಸೊಪ್ಪು ಮತ್ತು ಬೇರೆ ಯಾವ್ದಾದ್ರು ಸೊಪ್ಪಿದ್ರೂ ಕೂಡ ಬೇಯಿಸ್ಕೊಂಡು ಹಾಕೋಬೋದು. ಒಂದು ಅರ್ಧ ಗಂಟೆ ಕಲಸಿಟ್ಬಿಡಿ. ನಂತರ ಎಣ್ಣೆಯಲ್ಲಿ ನಿಧಾನವಾಗಿ ಬಿಡಿ. ಒಂದು 5 ನಿಮಿಷ ಕಲಸಿಕ್ಕಿದ್ರೂ ಕ್ರಿಸ್ಪಿಯಾಗಿ ಬರ್ತವೆ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋವರೆಗೂ ಇದು ಮಾಡಿ. ಉರಿಯನ್ನು ಲೋ ಫ್ಲೇಮಲ್ಲೇ ಇಟ್ಟಿರಿ. ಇವಾಗ ಆಗಿದೆ ನೋಡಿ, ಬಣ್ಣ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು, ದೊಡ್ಡವರು, ಹಿರಿಯವರು ಯಾರು ಬೇಕಾದರೂ ತಿನ್ಬೋದು.
ನೋಡಿ, ಚೆನ್ನಾಗಿ ಬಂದಿದೆ. ನಮ್ಮ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.